ಯತ್ನಾಳ್ ಹೊಂದಾಣಿಕೆ ಆರೋಪಕ್ಕೆ ಉದಯಗಿರಿ ಅಸ್ತ್ರ.
ಮೈಸೂರಿನಲ್ಲಿ ಉದಯಗಿರಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ, ನಾಳೆ ದಿನ ನಾನು ಕೂಡ ಮೈಸೂರಿಗೆ ತೆರಳುತ್ತಾ ಇದ್ದೇನೆ.
ವಿಜಯೇಂದ್ರ ನೇತೃತ್ವದಲ್ಲಿ ನಾಳೆ ಮೈಸೂರು ಚಲೋಗೆ ಕರೆ.
ಅಲ್ಲಿ ಮೈಸೂರು ಚಲೋ ಆಂದೋಲನ ಕೂಡ ನಡೀತಾ ಇದೆ.
ಉದಯಗಿರಿ ಅಸ್ತ್ರ. ಮೈಸೂರಿನ ಉದಯಗಿರಿ ಗಲಾಟೆಯನ್ನೇ ವಿಪಕ್ಷ ಬಿಜೆಪಿ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರಕ್ಕೆ ಅಸ್ತ್ರವಾಗಿತ್ತು. ಇದೀಗ ಅದೇ ಅಸ್ತ್ರವನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಯತ್ನಾಳ್ ಬಣಕ್ಕೆ ತಿರುಗೇಟು ಕೊಡಲು ಅಸ್ತ್ರ ಮಾಡಿಕೊಂಡಂತೆ ಕಾಣ್ತಿದೆ. ಯತ್ನಾಳ್ ಬಣ ಮಾಡ್ತಿದ್ದ ಹೊಂದಾಣಿಕೆ ಆರೋಪಕ್ಕೆ ಕೌಂಟರ್ ಕೊಡಲು ಸಜ್ಜಾದಂತೆ ಭಾಸವಾಗ್ತಿದೆ.
ಮೊನ್ನೆ ದಿನ ಕಳೆದ ವಾರ ಮೈಸೂರಿನಲ್ಲಿ ಉದಯಗಿರಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ, ನಾಳೆ ದಿನ ನಾನು ಕೂಡ ಮೈಸೂರಿಗೆ ತೆರಳುತ್ತಾ ಇದ್ದೇನೆ. ಅಲ್ಲಿ ಮೈಸೂರು ಚಲೋ ಆಂದೋಲನ ಕೂಡ ನಡೀತಾ ಇದೆ.
ಹೌದು, ಯತ್ನಾಳ್ ಬಣ ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲು ಪಟ್ಟು ಹಾಕ್ತಿದೆ. ವಿಜಯೇಂದ್ರ ವಿರುದ್ಧ ಕಾಂಗ್ರೆಸ್ ಜೊತೆ ಹೊಂದಾಣಿಕೆಯ ಆರೋಪ ಮಾಡ್ತಿತ್ತು. ಹೊಂದಾಣಿಕೆ ಮಾಡಿಕೊಂಡಿದ್ರೆ ಮುಡಾ ಪ್ರಕರಣ ಸಂಬಂಧ ನಾನ್ಯಾಕೆ ಮೈಸೂರು ಪಾದಯಾತ್ರೆ ಮಾಡ್ತಿದ್ದೆ ಅಂತ ವಿಜಯೇಂದ್ರ ಕೌಂಟರ್ ಕೊಟ್ಟಿದ್ರು.
ಉಮೇಶ್ ಯಾದವ್ ಸೋತ್ರು, ಬರೀ ಇಪ್ಪತ್ತೈದು ಸಾವಿರ ಸೋತ್ರು. ಮೂರು ದಿವಸದಲ್ಲೇ ವಿಜೇಂದ್ರ ಇದ್ದಲ್ಲ, ಯಾಕೆ ಪ್ರಚಾರಕ್ಕೆ ಹೋಗ್ಲಿಲ್ಲ? ಅವ್ರ ಬೀಗರ ಮನೆಗೆ ಹೋಳಿಗೆ ತುಪ್ಪ ತಿನ್ಕೋತ ಕೂತಲ್ಲ. ಖರ್ಗೆನ ವಿರುದ್ಧ ಇವ್ರು ಮಾಡೋದಿಲ್ಲ, ಖರ್ಗೆ ಇದ್ರೆ ಶಿವಮೊಗ್ಗಕ್ಕೆ ಹೋಗೋದಿಲ್ಲ. ನಿಮ್ಗೆ ನಮ್ಗೆ ಹುಚ್ಚುಗಟ್ಟೆ ತಿಳ್ಕೊಂಡ್ರೆ ಖರ್ಗೆ ಸಲ ವಿರುದ್ಧ ಯಡಿಯೂರಪ್ಪ ಬರೋದಿಲ್ಲ, ಯಡಿಯೂರಪ್ಪನ ವಿರುದ್ಧ ಖರ್ಗೆ ಅಲ್ಲಿ ಹೋಗೋದು.
ಹೋರಾಟದಲ್ಲಿ ಭಾಗಿಯಾಗ್ತಾ ಇಲ್ಲ ಸಕ್ರಿಯವಾಗಿ, ಆ, ಆ, ನೀವು ಸಪೋರ್ಟ್ ಕೊಡ್ತಾ ಇಲ್ಲ ಕಾಂಗ್ರೆಸ್ ಹೋರಾಟ ಅಂತೆಲ್ಲ ಹೇಳಿದ್ದಾರೆ ಸರ್.
ಯಾರು ಪಾದಯಾತ್ರೆ ಯಾರು ಆಯೋಜನೆ ಮಾಡಿದ್ದಂತೆ? ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥದ್ದು ನಮ್ಮ ಕಾರ್ಯಕರ್ತರು, ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ಹೋರಾಟ ಮಾಡಿರ್ತಕ್ಕಂಥದ್ದು.
ಇದೀಗ ಕಾಂಗ್ರೆಸ್ ಜೊತೆಗಿನ ಹೊಂದಾಣಿಕೆ ಆರೋಪಕ್ಕೆ ಕೌಂಟರ್ ಕೊಡಲು ಮೈಸೂರಿನ ಉದಯಗಿರಿ ಗಲಭೆ ಪ್ರಕರಣವನ್ನೇ ಅಸ್ತ್ರ ಮಾಡಿಕೊಂಡಿದ್ದಾರೆ. ನಾಳೆ ಮೈಸೂರಿನಲ್ಲಿ ಜನಾಂದೋಲನ ರ್ಯಾಲಿ ನಡೆಸಿ ತಾವು ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡಿಲ್ಲ, ಬದಲಿಗೆ ಹೋರಾಟ ಮಾಡ್ತಿದ್ದೀನಿ ಅಂತ ಸಂದೇಶ ಕೊಡಲು ಮುಂದಾಗಿದ್ದಾರೆ. ಇಷ್ಟೇ ಅಲ್ಲ, ರಾಜ್ಯದಲ್ಲಿ ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಇದಕ್ಕೆ ಸರ್ಕಾರವೇ ಹೊಣೆ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ನೇರವಾಗಿ ಹೇಳ್ತಾನೆ, ಅದಕ್ಕೆ ರಾಜ್ಯ ಸರ್ಕಾರನೇ ಹೊಣೆ. ಉದಯಗಿರಿ ಘಟನೆ ಇರ್ಬೋದು, ಪೊಲೀಸ್ ಸ್ಟೇಷನ್ಗೆ ಹೊತ್ತು ಪುಡಾರಿಗಳು ದೇಶದ್ರೋಹಿಗಳು ನುಗ್ಗಿ ಅಲ್ಲಿ ದಾಂಧಲೆ ಮಾಡ್ತಾರೆ ಅಂತೇಳಿ ಅವ್ರು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದು ರಾಜ್ಯ ಸರ್ಕಾರನ ಜವಾಬ್ದಾರಿಯನ್ನ, ಹೊಣೆಯನ್ನ ಹೊತ್ಕೋಬೇಕಾಗ್ತದೆ.
ಇನ್ನು ವಿಜಯೇಂದ್ರ ಯತ್ನಾಳ್ ಬಣಕ್ಕೆ ಸೆಡ್ಡು ಹೊಡೆಯಲು ಸಜ್ಜಾಗಿರುವಾಗಲೇ ರೇಣುಕಾಚಾರ್ಯ ರೆಬೆಲ್ಸ್ ಮೇಲೆ ಕೆಂಡ ಉಗುಳಿದ್ದಾರೆ. ಯತ್ನಾಳ್ ಮಾಡ್ತಿರೋದು ಅಡ್ಜಸ್ಟ್ಮೆಂಟ್ ರಾಜಕಾರಣವೇ ಅಂದಿದ್ದಾರೆ.
ನಾನು ಕೇಳ್ತೀನಿ, ಅಡ್ಜಸ್ಟ್ಮೆಂಟ್ ರಾಜಕಾರಣಿ ಯಾರು? ನೀವೇ ಯಾರು? ನಿಮ್ಮ ಕ್ಷೇತ್ರ ಬಬಲೇಶ್ವರ, ತಾಕತ್ತಿದ್ರೆ ಅಲ್ಲಿ ಸ್ಪರ್ಧೆ ಮಾಡು. ಸ್ಪರ್ಧೆ ಮಾಡ್ಬೇಕಲ್ಲ ಬಬಲೇಶ್ವರದಲ್ಲಿ, ಯಾಕೆ ಮಾಡಿಲ್ಲ? ಅಲ್ಲಿ ಕಾಂಗ್ರೆಸ್ಸಿನ ಪ್ರಭಾವಿ ಸಚಿವರ ಜೊತೆಗೆ ಹೊಂದಾಣಿಕೆಯಿಂದ ಅಡ್ಜಸ್ಟ್ಮೆಂಟ್ ರಾಜಕಾರಣ. ನಿನ್ನಂತ ಭ್ರಷ್ಟ ರಾಜಕಾರಣಿ ಯಾರು ಇಲ್ಲ. ಏನು ಟೀಕೆ ಮಾಡಿದ ಅಜೆಂಡನ? ಕಾಂಗ್ರೆಸ್ ವಿರುದ್ಧ ಒಂದಾದ್ರೂ ಹೇಳಿಕೆ ಕೊಟ್ಟಿದೀಯಾ?
ಇನ್ನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನನ್ನನ್ನ ಪರಿಗಣಿಸಿದ್ರೆ ಜವಾಬ್ದಾರಿ ನಿಭಾಯಿಸುವುದಕ್ಕೆ ಸಿದ್ಧ ಅಂತ ನೆನೆ ಯತ್ನಾಳ್ ಬಣದ ಕುಮಾರ್ ಬಂಗಾರಪ್ಪ ಹೇಳಿದ್ರು. ಇದಕ್ಕೂ ರೇಣುಕಾಚಾರ್ಯ ಕೌಂಟರ್ ಕೊಟ್ಟಿದ್ದಾರೆ.
ಸಿ, ಪರಿಗಣಿಸಿದ್ರೆ we will take up the job. ಪರಿಗಣಿಸಿದರೆ ಅದು ಯಾವುದೇ ಹಂತದಲ್ಲಿ ಪರಿಗಣಿಸ್ಬೋದು, ಅದನ್ನ ಅಧ್ಯಕ್ಷರಾಗಿಯೇ ಪರಿಗಣಿಸ್ತಾರೆ ಅಥವಾ, ಬಟ್ ನಾವು ಪಕ್ಷದ ಕಾರ್ಯಕರ್ತರಾಗಂತೂ ನಾವು ಇದ್ದೇ ಇರ್ತೀವಿ. ನಮ್ಮ ನಮ್ಮ ಕೆಲಸಗಳನ್ನ ಇವಾಗ ಮೊನ್ನೆ ಎಂ ಪಿ ಎಲೆಕ್ಷನ್ಸ್ ಬಂದಾಗ ನಾವು ಹೋಗಿ ಮಾಡ್ಲಿಲ್ವಾ?
ಮಿಸ್ಟರ್ ಕುಮಾರ್ ಬಂಗಾರಪ್ಪ, ಏನ್ ನೀನ್ ರಾಷ್ಟ್ರೀಯ ಅಧ್ಯಕ್ಷನ, ಏನ್ ಪ್ರಧಾನಮಂತ್ರಿನ? ನೂರಕ್ಕೆ ನೂರು ರಾಜ್ಯದ ಅಧ್ಯಕ್ಷ ಬದಲಾವಣೆ ಆಗುತ್ತೆ ಅಂತ ಹೇಳ್ತೀರ ದೊಡ್ಡ ಮನುಷ್ಯ ನೀನು. ನೀನು ಬಿಜೆಪಿ ತತ್ವ ಸಿದ್ಧಾಂತ ಗೊತ್ತಿದೆಯಾ? ಅನಾಥ ಶಿಶುವಾಗಿದ್ದೆ, ಕಾಂಗ್ರೆಸ್ ನಲ್ಲಿ ಇದ್ದಾಗ ಸೋತು ಸುಣ್ಣಾಗಿದ್ದೆ. ನಿನ್ನನ್ನು ಕರೆದು ರಾಜಕಾರಣದಲ್ಲಿ ಪುನರ್ಜನ್ಮ ಕೊಟ್ಟದ್ದು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು.
ಕೂಡ್ಲಿಗಿ ಕ್ಷೇತ್ರಕ್ಕೆ ರಾಮುಲು ಎಂಟ್ರಿಗೆ ಸ್ಥಳೀಯ ಮುಖಂಡರ ವಿರೋಧ. ಈ ಮಧ್ಯೆ ರಾಜ್ಯಾಧ್ಯಕ್ಷ ಸ್ಥಾನದ ಜೊತೆಗೆ ತಮ್ಮ ಕ್ಷೇತ್ರವನ್ನು ಗಟ್ಟಿ ಮಾಡಬೇಕಿರೋ ರಾಮುಲು ಕೂಡ್ಲಿಗಿ ಮೇಲೆ ಕಣ್ಣಿಟ್ಟಿದ್ದಾರೆ. ಇದಕ್ಕೆ ಸ್ಥಳೀಯ ಟಿಕೆಟ್ ಆಕಾಂಕ್ಷಿಯಾಗಿರೋ ಸೂರ್ಯ ಪಾಪಣ್ಣ ವಿರೋಧ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ರಾಮುಲು ಸ್ಥಿತಿ ಅತ ಧರಿ ಇತ ಪುಲಿ ಎಂಬಂತಾಗಿದೆ. ಇನ್ನು ಪಕ್ಷದ ಬಣ ಬಡಿದಾಟದ ಬಗ್ಗೆ ಮಾತನಾಡಿರೋ ಸಂಸದ ಗೋವಿಂದ ಕಾರಜೋಳ, ನಮ್ಮಲ್ಲೂ ಭಿನ್ನಾಭಿಪ್ರಾಯ ಇದೆ, ಆದರೆ ರಾಜ್ಯಾಧ್ಯಕ್ಷರ ಬಗ್ಗೆ ಪ್ರಸ್ತಾಪ ಆಗಿಲ್ಲ ಅಂದ್ರು.
ಎಸ್, ನಮ್ಮ ಪಕ್ಷದಲ್ಲಿಯೂ ಕೆಲವರು ಭಿನ್ನಾಭಿಪ್ರಾಯಗಳಿದ್ದಾವೆ. ಅದನ್ನು ಈಗಾಗಲೇ ಹೈಕಮಾಂಡು ಆದಷ್ಟು ಬೇಗನೆ ಆ ಸಮಸ್ಯೆಗೆ ಪರಿಹಾರ ಮಾಡಿ. ರಾಜ್ಯಾಧ್ಯಕ್ಷರ ಚುನಾವಣೆ ಬಗ್ಗೆ ಈಗೇನಿಲ್ಲ, ಈಗಂತೂ ನಮ್ಮ ಪಕ್ಷದ ಅಧ್ಯಕ್ಷರು ವಿಜೇಂದ್ರ ಅವರು ಇದ್ದಾರೆ.
ಅದೇನೇ ಹೇಳಿ, ಬಿಜೆಪಿ ಮನೆಯಲ್ಲಿನ ಬಣ ಬಡಿದಾಟ ನಾನಾ ಸ್ವರೂಪ ಪಡೀತಿದೆ. ನಾಳೆ ವಿಜಯೇಂದ್ರ ಮೈಸೂರು ಚಲೋ ಮಾಡ್ತಿದ್ದಾರೆ. ಅತ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಇಂದು ಮಧ್ಯರಾತ್ರಿಯಿಂದ ನಾಳೆ ಮಧ್ಯರಾತ್ರಿವರೆಗೂ ಮೈಸೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ ಮಾಡಿದ್ದಾರೆ. ಬಿಜೆಪಿ ಮತ್ತು ಆರ್ಎಸ್ಎಸ್ ಹೋರಾಟಕ್ಕೆ ಅನುಮತಿ ನಿರಾಕರಿಸಿದ್ದಾರೆ. ಹೀಗಾಗಿ ನಾಳೆ ಮೈಸೂರಿನಲ್ಲಿ ಹೈಡ್ರಾಮಾ ನಡೆದ್ರೂ ಅಚ್ಚರಿಯಿಲ್ಲ. Bureau report, T V nine.